ಹಲೋ ಫ್ರೆಂಡ್ಸ್, ಭಾರತದಲ್ಲಿ ಒಂದು ಕಾಲ ಇತ್ತು. ಆಗ ಕೆಲ ಹಿಂದೂ ಮತ್ತು ಜೈನ ಮತಾವಲಂಬಿ ಜನರು ಬಿಸ್ಕೆಟ್ ಅನ್ನ ತಿನ್ನೋದಕ್ಕೂ ಹೆದರ್ತಾ ಇದ್ರು. ಪಾರ್ಲೆ ಕಂಪನಿ ಬಿಸ್ಕೆಟ್ ಅನ್ನ ತಯಾರಿಸೋಕೆ ಶುರು ಮಾಡಿ ಹತ್ತತ್ರ ನೂರು ವರ್ಷಗಳಾದ್ರೂ ಈಗ್ಲೂ ಬಿಸ್ಕೆಟ್ ಪ್ಯಾಕೆಟ್ ನ ಬೆಲೆ ಹೆಚ್ಚಳ ಮಾಡದಿರ ಪ್ರತಿ ವರ್ಷ ಸಾವಿರಾರು ಕೋಟಿ ಲಾಭ ಮಾಡ್ತಿದೆ. ಪಾರ್ಲೆ, ಪಾರ್ಲೆ ಆಗ್ರೋ, ಬಿಸ್ಲರಿ ಇವೆಲ್ಲ ಒಂದೇ ಕಂಪನಿನ ಅನ್ನೋ ಎಷ್ಟೋ ಡೌಟ್ಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋದಲ್ಲಿ ಪಾರ್ಲೆ ಕಂಪನಿಯ ಸಂಪೂರ್ಣ ಮಾಹಿತಿನ ಪ್ರತಿಯೊಬ್ಬರಿಗೂ ಅರ್ಥ ಆಗೋ ರೀತಿ ಸಿಂಪಲ್ ಆಗಿ ಹೇಳ್ತೀನಿ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ, ಆದ್ರಿಂದ ನೀವು ಕೊನೆವರೆಗೂ ಈ ವಿಡಿಯೋನ ನೋಡಿ. ವಿಡಿಯೋದ ಮಾಹಿತಿ ಇಷ್ಟ ಆದ್ರೆ ಈ ವಿಡಿಯೋಗೆ ಜಸ್ಟ್ ಒಂದು ಲೈಕ್ ಅನ್ನು ಕೊಟ್ಟು ನಿಮ್ಮ ಸಪೋರ್ಟ್ ಅನ್ನ ಕೊಡಿ. ಬ್ರಿಟಿಷರ ಕಾಲದಲ್ಲಿ ಭಾರತೀಯರಿಗೆ ಬಿಸ್ಕೆಟ್ ಅನ್ನೋದು ಕಬ್ಬಿಣದ ಕಡಲೆಯಾಗಿತ್ತು. ಹತ್ತೊಂಬತ್ತನೇ ಶತಮಾನದಲ್ಲಿ ಬ್ರಿಟಿಷ್ ಭಾರತದಲ್ಲಿ ಒಂದು ಬಿಸ್ಕೆಟ್ ನ ಡಬ್ಬಿ ಬರೋದು. ಇದರ ಮೇಲೆ ಹಂಟ್ಲಿ ಅಂಡ್ ಪಾಲ್ಮರ್ಸ್ ಅನ್ನೋ ಹೆಸರು ಇರೋದು. ಇದು ತುಂಬಾ ಕಾಸ್ಟ್ಲಿ ಆಗಿದ್ದ ಬಿಸ್ಕೆಟ್. ಇದನ್ನ ಬರೀ ಬ್ರಿಟಿಷ್ ಅಧಿಕಾರಿಗಳು ಮಾತ್ರ ತಿಂತಾ ಇದ್ರು. ದಿನ ಕಳೆದಂತೆ ಈ ಬಿಸ್ಕೆಟ್ ಅನ್ನ ಭಾರತದ ರಾಜ ಮಹಾರಾಜರು ಮತ್ತು ಶ್ರೀಮಂತರು ಖರೀದಿ ಮಾಡಿ ತಿನ್ನೋದಕ್ಕೆ ಶುರು ಮಾಡ್ತಾರೆ. ಇದರ ಬೆಲೆ ಅದೆಷ್ಟು ಜಾಸ್ತಿ ಇತ್ತಂದ್ರೆ ಇದನ್ನ ಮಿಡಲ್ ಕ್ಲಾಸ್ ಮತ್ತು ಬಡವರು ಕನಸಲ್ಲೂ ತಿನ್ನೋದಕ್ಕೆ ಹೆದರ್ತಾ ಇದ್ರು. ಆಗ ಶ್ರೀಮಂತರು ಈ ಬಿಸ್ಕೆಟ್ ಅನ್ನ ತಿಂತಿದ್ರು ಸರಿ, ಆದ್ರೆ ಈ ಬಿಸ್ಕೆಟ್ ಅನ್ನ ಮನೆಗೆ ತರೋದು ಅಥವಾ ಮನೆಯಲ್ಲಿ ಇಡೋದಕ್ಕೆ ಹೆದರ್ತಾ ಇದ್ರು. ಯಾಕಂದ್ರೆ ಈ ಬಿಸ್ಕೆಟ್ ಅನ್ನ ತಯಾರಿಸೋಕೆ ಮೊಟ್ಟೆನ ಬಳಸ್ತಾ ಇದ್ರು. ಬಿಸ್ಕೆಟ್ ನಲ್ಲಿ ಮೊಟ್ಟೆ ಹಾಕಿರ್ತಾರೆ ಅನ್ನೋ ಕಾರಣಕ್ಕೆ ಕೆಲ ಹಿಂದೂ ಮತ್ತು ಜೈನ ಮತಾವಲಂಬಿ ಜನರು ಬಿಸ್ಕೆಟ್ ಅನ್ನ ಮುಟ್ಟೋದಕ್ಕೂ ಹೆದರ್ತಿದ್ರು. ಇದರಿಂದ ಬಿಸ್ಕೆಟ್ಗಳು ಭಾರತದಲ್ಲಿ ಮುಟ್ಟಲೊಲ್ಲದ ವಸ್ತು ಆಗಿತ್ತು. ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನ ಲಾಲಾ ರಾಧಾ ಮೋಹನ್ ಅನ್ನೋರು ಕೊಡ್ತಾರೆ. ಇವರು ಹದಿನೆಂಟುನೂರ ತೊಂಬತ್ತೆಂಟರಲ್ಲಿ ದೆಹಲಿಲಿ ಹಿಂದೂ ಬಿಸ್ಕೆಟ್ ಕಂಪನಿ ಅನ್ನೋ ಒಂದು ಕಂಪನಿನ ಸ್ಥಾಪಿಸ್ತಾರೆ. ಈ ಬಿಸ್ಕೆಟ್ ಅನ್ನ ಪ್ರತಿಯೊಬ್ಬ ಭಾರತೀಯರು ಖರೀದಿ ಮಾಡ್ಬೇಕಂತ ಇವರು ತಮ್ಮ ಬಿಸ್ಕೆಟ್ಗಳನ್ನ ಬರೀ ಬ್ರಾಹ್ಮಣರು ಮತ್ತು ಮೇಲ್ಜಾತಿಯ ಜನರಿಂದ ತಯಾರಿ ಮಾಡ್ತಾ ಇದ್ರು. ಈ ಕಂಪನಿ ತಮ್ಮ ಮೊದಲನೇ ವರ್ಷದಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ಕೊಡುತ್ತೆ. ಅದರಲ್ಲಿ ಈ ರೀತಿ ಹೇಳುತ್ತೆ: ನಮ್ಮ ಬಿಸ್ಕೆಟ್ ಅನ್ನ ಬೇಕಿಂಗ್ ಇಂದ ಹಿಡಿದು ಪ್ಯಾಕಿಂಗ್ ವರೆಗೂ ಮೇಲ್ಜಾತಿಯ ಹಿಂದೂಗಳೇ ತಯಾರಿಸ್ತಾರೆ. ನಾವು ನಮ್ಮ ಬಿಸ್ಕೆಟ್ ನ ತಯಾರಿಕೆಯಲ್ಲಿ ಬರೀ ಹಾಲನ್ನೇ ಬಳಸ್ತೀವಿ, ನೀರು ಅಥವಾ ಬೇರೆ ಕೆಮಿಕಲ್ಸ್ ಅನ್ನ ಬಳಸೋದಿಲ್ಲ ಅಂತ ಹೇಳುತ್ತೆ. ಇದರಿಂದ ಈ ಬಿಸ್ಕೆಟ್ ಅಲ್ಲಿ ಯಾವುದೇ ಮೊಟ್ಟೆ ಬಳಸಿಲ್ಲ ಅಂತ ಪ್ರತಿಯೊಬ್ರು ತಿನ್ನೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ಇದರ ಸೇಲ್ಸು ಹೆಚ್ಚಾಗಿ ಬೇರೆಯವರು ಇದೇ ತರ ಬಿಸ್ಕೆಟ್ ಅನ್ನ ತಯಾರಿಸೋಕೆ ಶುರು ಮಾಡ್ತಾರೆ. ಇದರಿಂದ ಈ ಬಿಸ್ಕೆಟ್ ನ ಒರಿಜಿನಲ್ ಬ್ರ್ಯಾಂಡ್ ಆದ ಹಿಂದೂ ಬಿಸ್ಕೆಟ್ ಕಂಪನಿಗೆ ನಷ್ಟ ಉಂಟಾಗಿ ಕೊನೆಗೆ ಇದು ಬ್ರಿಟಾನಿಯಾ ಕಂಪನಿ ಜೊತೆ ಮರ್ಜ್ ಆಗುತ್ತೆ. ಎಷ್ಟೇ ಬಿಸ್ಕೆಟ್ ಕಂಪನಿಗಳ ಕಾಪೀಸ್ ಬಂದರೂ ಸಹ ಬಿಸ್ಕೆಟ್ ನ ಬೆಲೆ ಕಡಿಮೆ ಆಗ್ಲೇ ಇಲ್ಲ.
ಇನ್ನೂ ಬಿಸ್ಕೆಟ್ ಬಡವರಿಗೆ ದೂರದ ಬೆಟ್ಟ. ಆಗಸ್ಟ್ ಏಳು ಹತ್ತೊಂಬತ್ ನೂರ ಐದರಲ್ಲಿ ಮಹಾತ್ಮ ಗಾಂಧಿ ಅವರ ಮುಂದಾಳತ್ವದಲ್ಲಿ ಸ್ವದೇಶಿ ಚಳುವಳಿ ನಡೆಯುತ್ತೆ. ಇದರಿಂದ ಭಾರತೀಯರು ವಿದೇಶಿ ವಸ್ತುಗಳನ್ನ ಬಹಿಷ್ಕರಿಸಿ ನಮ್ಮ ದೇಶದಲ್ಲೇ ತಯಾರಾದ ವಸ್ತುಗಳನ್ನ ಬಳಸೋಕೆ ಆಸಕ್ತಿ ತೋರಿಸ್ತಾರೆ. ಇದೇ ಟೈಮಲ್ಲಿ ಭಾರತದಲ್ಲಿ ಎಷ್ಟೋ ಬಿಸ್ನೆಸ್ ಮತ್ತು ಇಂಡಸ್ಟ್ರಿಗಳು ಶುರು ಆಗುತ್ತೆ. ಇದೇ ಹೊತ್ತಲ್ಲಿ ಗುಜರಾತ್ನ ಒಬ್ಬ ಟೈಲರ್ ಆದ ಮೋಹನ್ ಲಾಲ್ ದಯಾಲ್ ಅವರಿಗೆ ನಾನು ಒಂದು ಸ್ವದೇಶಿ ವಸ್ತು ತಯಾರಿಸಿ ದೇಶ ಸೇವೆ ಮಾಡಬೇಕು ಅನ್ನೋ ಆಸೆ ಹುಟ್ಟುತ್ತೆ. ಇದಕ್ಕೆ ಅವರು ತಮ್ಮದೇ ಸ್ವಂತ ಟಾಫಿ ಮತ್ತು ಕ್ಯಾಂಡಿ ಬಿಸ್ನೆಸ್ ಅನ್ನ ಮಾಡಬೇಕು ಅಂದ್ಕೋತಾರೆ. ಬಿಸ್ನೆಸ್ ಐಡಿಯಾ ಏನು ಇತ್ತು, ಆದ್ರೆ ಇದನ್ನ ಹೇಗ್ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಅದಕ್ಕೆ ಇವರು ಇದನ್ನ ಕಲಿಯೋಕೆ ಜರ್ಮನಿಗೆ ಹೋಗಿ ಟಾಫಿ ಮೇಕಿಂಗ್ ಟೆಕ್ನಿಕ್ಸ್ ಅನ್ನ ಕಲ್ತು ಹಾಗೆ ಭಾರತಕ್ಕೆ ಬರ್ತಾ ಟಾಫಿ ತಯಾರಿಸೋ ಮಷೀನ್ ಅನ್ನ ತರ್ತಾರೆ. ನಂತರ ಬಾಂಬೆಯ ವಿಲ್ಲೆ ಪಾರ್ಲೆ ಜಾಗದಲ್ಲಿ ಒಂದು ಮುಚ್ಚಿರೋ ಫ್ಯಾಕ್ಟರಿನ ಖರೀದಿ ಮಾಡ್ತಾರೆ. ಇಲ್ಲೇ ಅವರು ಟಾಫಿ ತಯಾರಿಸೋ ಮಿಷಿನ್ ಅನ್ನ ಇಟ್ಟು ಟಾಫಿ ಮತ್ತು ಕ್ಯಾಂಡಿಯ ತಯಾರಿನ ಶುರು ಮಾಡ್ತಾರೆ. ಮೊದಲಿಗೆ ಈ ಫ್ಯಾಕ್ಟರಿಲಿ ಬರೀ ಹನ್ನೆರಡು ಜನ ಕೆಲಸ ಮಾಡ್ತಿದ್ರು. ಅವರು ಮೋಹನ್ ಲಾಲ್ ದಯಾಲ್ ಅವರ ಕುಟುಂಬಸ್ಥರೇ ಆಗಿದ್ರು. ಫ್ಯಾಕ್ಟರಿಲಿ ಕೆಲಸ ಏನೋ ಶುರು ಆಗುತ್ತೆ, ಆದ್ರೆ ಎಷ್ಟೋ ದಿನಗಳವರೆಗೂ ಈ ಕಂಪನಿಗೆ ಹೆಸರು ಅನ್ನೋದೇ ಇಟ್ಟಿರೋಲ್ಲ. ಎಷ್ಟೋ ದಿನಗಳ ನಂತರ ಈ ಕಂಪನಿಗೆ ಆ ಸ್ಥಳದ ಹೆಸರು ವಿಲ್ಲೆ ಪಾರ್ಲೆಯ ಪಾರ್ಲೆ ಅನ್ನೋ ಹೆಸರನ್ನೇ ಇಡ್ತಾರೆ. ಪಾರ್ಲೆ ಕಂಪನಿಲಿ ಮೊದಲನೇದಾಗಿ ತಯಾರಾದ ಪ್ರಾಡಕ್ಟ್ ಆರೆಂಜ್ ಕ್ಯಾಂಡಿ. ಇದು ಅವತ್ತಿಗೆ ತುಂಬಾ ಪಾಪ್ಯುಲರ್ ಆಗಿತ್ತು. ಮೋಹನ್ ಲಾಲ್ ದಯಾಲ್ ಅವರು ಗಮನಿಸಿದ್ದು ಏನಂದ್ರೆ, ಈಗ್ಲೂ ಬಡವರು ತಿನ್ನುವಂತ ಬಿಸ್ಕೆಟ್ ಯಾವುದು ಮಾರ್ಕೆಟ್ ಅಲ್ಲಿ ಇರ್ಲಿಲ್ಲ. ಮಾರ್ಕೆಟ್ನ ಈ ಗ್ಯಾಪ್ ಅನ್ನ ಪೂರ್ತಿ ಮಾಡೋಕೆ ಮೋಹನ್ ಲಾಲ್ ಅವರು ಹತ್ತೊಂಬತ್ ನೂರ ಮೂವತ್ತೊಂಬತ್ತರಲ್ಲಿ ಪಾರ್ಲೆ ಕಂಪನಿಲಿ ಭಾರತದ ಮೊದಲ ಬಿಸ್ಕೆಟ್ ಅನ್ನ ತಯಾರಿಸ್ತಾರೆ. ಇದಕ್ಕೆ ಪಾರ್ಲೆ ಗ್ಲೂಕೋ ಬಿಸ್ಕೆಟ್ ಅಂತ ಹೆಸರು ಕೊಡ್ತಾರೆ. ಇದು ಬಡವರು ಸಹ ಖರೀದಿ ಮಾಡುವಂತ ಬಿಸ್ಕೆಟ್ ಆಗಿತ್ತು. ಈ ಬಿಸ್ಕೆಟ್ ತುಂಬಾ ಫೇಮಸ್ ಆಗುತ್ತೆ. ಇದನ್ನ ಬ್ರಿಟಿಷ್ ಮತ್ತು ಭಾರತದ ಸೈನಿಕರು ಬಳಸ್ತಿದ್ರು. ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವತಂತ್ರ ಬಂದ ನಂತರ ಭಾರತದಲ್ಲಿ ಗೋಧಿಯ ಅಭಾವ ಉಂಟಾಗುತ್ತೆ. ಇದರಿಂದ ಕೆಲ ಟೈಮ್ವರೆಗೂ ಪಾರ್ಲೆ ಕಂಪನಿ ಬಿಸ್ಕೆಟ್ ಅನ್ನ ತಯಾರಿಸೋದನ್ನ ನಿಲ್ಲಿಸುತ್ತೆ. ನಂತರ ಪಾರ್ಲೆ ಕಂಪನಿ ಗೋಧಿ ಬದಲು ಬಾರ್ಲಿನ ಬಳಸಿ ಬಿಸ್ಕೆಟ್ ಅನ್ನ ತಯಾರಿಸುತ್ತೆ. ನಂತರ ಗೋಧಿಯ ಇರುವಿಕೆ ಸಹಜ ಸ್ಥಿತಿಗೆ ಬಂದಾಗ ಮತ್ತೆ ಗೋಧಿನ ಬಳಸಿ ಬಿಸ್ಕೆಟ್ ಅನ್ನ ತಯಾರಿಸೋಕೆ ಶುರು ಮಾಡ್ತಾರೆ. ಹತ್ತೊಂಬತ್ ನೂರ ಅರವತ್ತರವರೆಗೂ ಪಾರ್ಲೆ ಕಂಪನಿಗೆ ಎಲ್ಲಾನು ಚೆನ್ನಾಗೇ ನಡೀತಿತ್ತು. ಆದ್ರೆ ಆಗ್ಲೇ ಎಷ್ಟೋ ಕಂಪನಿಗಳು ಗ್ಲೂಕೋಸ್ ಬಿಸ್ಕೆಟ್ ಅನ್ನ ತಯಾರಿಸೋಕೆ ಶುರು ಮಾಡ್ತಾರೆ. ಇದರಿಂದ ಕಸ್ಟಮರ್ಗಳು ಒರಿಜಿನಲ್ ಗ್ಲೂಕೋಸ್ ಬಿಸ್ಕೆಟ್ ಯಾವುದು ಅಂತಾನೆ ಕನ್ಫ್ಯೂಸ್ ಆಗ್ತಿದ್ರು. ಪಾರ್ಲೆ ಕಂಪನಿಗೆ ಇದರಿಂದ ಸ್ವಲ್ಪ ನಷ್ಟನೂ ಉಂಟಾಗುತ್ತೆ. ಆಗ್ಲೇ ಪಾರ್ಲೆ ಕಂಪನಿ ತಮ್ಮ ಬ್ರ್ಯಾಂಡಿಂಗ್ ನತ್ತ ಗಮನ ಹರಿಸುತ್ತೆ. ಅಲ್ಲಿವರೆಗೂ ನಾರ್ಮಲ್ ಪ್ಯಾಕಿಂಗ್ ಅಲ್ಲಿ ಬರ್ತಿದ್ದ ಪಾರ್ಲೆ ಬಿಸ್ಕೆಟ್ಗಳು ಈಗಿಂದ ಬಿಳಿ ಮತ್ತು ಹಳದಿಯ ರ್ಯಾಪರ್ ಮೇಲೆ ಪಾರ್ಲೆ ಹೆಸರಿನ ಬ್ರ್ಯಾಂಡಿಂಗ್ ಜೊತೆಗೆ ಒಂದು ಪುಟ್ಟ ಹೆಣ್ಣು ಮಗುವಿನ ಫೋಟೋನ ಹಾಕ್ತಾರೆ. ಪಾರ್ಲೆಯ ಈ ಬ್ರ್ಯಾಂಡ್ ಇಮೇಜ್ ಅನ್ನ ತಯಾರಿಸಿದವರು ಮಗನ್ ಲಾಲ್ ದಯ್ಯ. ಈ ಬ್ರ್ಯಾಂಡಿಂಗ್ ಇಂದ ಪಾರ್ಲೆ ಬಿಸ್ಕೆಟ್ಗಳು ಮಕ್ಕಳು ಮತ್ತು ತಂದೆ ತಾಯಿಗೆ ತುಂಬಾ ಇಷ್ಟ ಆಗುತ್ತೆ. ಜೊತೆಗೆ ಕಸ್ಟಮರ್ಗೆ Parle-G ಮತ್ತು ಬೇರೆ ಗ್ಲೂಕೋಸ್ ಬಿಸ್ಕೆಟ್ಗಳನ್ನ ಗುರುತಿಸೋಕೆ ಇದು ಸಹಾಯ ಮಾಡುತ್ತೆ. ಹತ್ತೊಂಬತ್ ನೂರ ಎಂಬತ್ತೆರಡರಲ್ಲಿ ಪಾರ್ಲೆ ಕಂಪನಿ ತಮ್ಮ ಪಾರ್ಲೆ ಗ್ಲೂಕೋ ಹೆಸರನ್ನ ತೆಗೆದು Parle-G ಅಂತ ಹೆಸರಿಡ್ತಾರೆ. ಇಲ್ಲಿ G ಅಂದ್ರೆ ಗ್ಲೂಕೋಸ್ ಅಂತ. ಹತ್ತೊಂಬತ್ ನೂರ ತೊಂಬತ್ತೆಂಟರಲ್ಲಿ ಭಾರತದ ಪ್ರಮುಖ ಸೂಪರ್ ಹೀರೋ ಆದ ಶಕ್ತಿಮಾನ್ ನಿಂದಲೂ ಈ ಕಂಪನಿಗೆ ಪ್ರಮೋಷನ್ ಅನ್ನ ಮಾಡಿಸ್ತಾರೆ. ನಂತರ ಎಷ್ಟೋ ಅಡ್ವರ್ಟೈಸ್ಮೆಂಟ್ ಮತ್ತು ಟ್ಯಾಗ್ ಲೈನ್ ಕೊಟ್ಟು Parle-G ಹೆಸರನ್ನ ಕಸ್ಟಮರ್ಗಳ ಮೈಂಡ್ ಅಲ್ಲಿ ರಿಜಿಸ್ಟರ್ ಮಾಡ್ತಾರೆ. ಪಾರ್ಲೆ ಕಂಪನಿಯ ವಿಭಜನೆ ಅರ್ಥ ಆಗ್ಬೇಕು ಅಂದ್ರೆ ನಮಗೆ ಮೋಹನ್ ಲಾಲ್ ದಯ್ಯಾ ಅವರ ಕುಟುಂಬದ ಪರಿಚಯ ಆಗ್ಬೇಕು. ಮೋಹನ್ ಲಾಲ್ ದಯ್ಯಾ ಅವರಿಗೆ ಐದು ಜನ ಗಂಡು ಮಕ್ಕಳು. ಇವರಲ್ಲಿ ಹಿರಿಮಗನಾದ ಜಯಂತಿಲಾಲ್ ಕಂಪನಿಯಿಂದ ಬೇರೆ ಆಗ್ತೀನಿ ಅಂತ ಹೇಳ್ತಾರೆ. ಇದರಿಂದ ಮೋಹನ್ ಲಾಲ್ ದಯ್ಯಾ ಅವರು ಜಯಂತಿಲಾಲ್ಗೆ ಕಂಪನಿಯ ಕೆಲ ಭಾಗನ ಕೊಡ್ತಾರೆ. ಮುಂದೆ ಇದೇ ಪಾರ್ಲೆ ಆಗ್ರೋ ಅನ್ನೋ ಹೆಸರಿಂದ ಶುರು ಆಗುತ್ತೆ. ಇದೇ ಪಾರ್ಲೆ ಆಗ್ರೋ ಕಂಪನಿ ಈಗ ಫ್ರೂಟಿ, ಬ್ರೈಲಿ, ಆಪಿಫಿಸ್ ನಂತ ಪ್ರಾಡಕ್ಟ್ ಗಳನ್ನ ತಯಾರಿಸ್ತಿದೆ. ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ ಜಯಂತಿಲಾಲ್ ತಮ್ಮ ಇಬ್ಬರು ಗಂಡು ಮಕ್ಕಳಿಗೆ ತಮ್ಮ ಕಂಪನಿನ ಹಂಚ್ತಾರೆ. ಇದರಲ್ಲಿ ಪ್ರಕಾಶ್ ಅನ್ನೋರಿಗೆ ಪಾರ್ಲೆ ಆಗ್ರೋ ಕಂಪನಿ ಬಂದ್ರೆ ರಮೇಶ್ ಅನ್ನೋರಿಗೆ ಬಿಸ್ಲೆರಿ ಕಂಪನಿ ಬರುತ್ತೆ. ಹತ್ತತ್ರ ನೂರು ವರ್ಷಗಳ ನಂತರನೂ ಪಾರ್ಲೆ ಭಾರತದ ನಲವತ್ತು ಪರ್ಸೆಂಟ್ ಬಿಸ್ಕೆಟ್ ಮಾರ್ಕೆಟ್ ಅನ್ನ ಕ್ಯಾಪ್ಚರ್ ಮಾಡಿದೆ. ಇದಕ್ಕೆ ಕಾರಣ ತುಂಬಾ ಹಿಂದಿನಿಂದಲೇ ಪಾರ್ಲೆ ಕಂಪನಿ ರಿಸರ್ಚ್ ಗಳನ್ನ ಮಾಡಿ ಜನರ ಇಷ್ಟ ಕಷ್ಟಗಳನ್ನ ಅರ್ಥ ಮಾಡ್ಕೋತಾ ಬಂದಿದೆ. ಇದರಿಂದ ಪಾರ್ಲೆ ಕಂಪನಿ ಜನರ ಇಷ್ಟಕ್ಕೆ ತಕ್ಕಂತೆ ಎಷ್ಟೋ ಪ್ರಾಡಕ್ಟ್ ಗಳನ್ನ ತರುತ್ತೆ. ಹತ್ತೊಂಬತ್ ನೂರ ಮೂವತ್ತೆಂಟರಲ್ಲಿ ಪಾರ್ಲೆ ಮೊನಾಕೋ, ಹತ್ತೊಂಬತ್ ನೂರ ಐವತ್ತಾರರಲ್ಲಿ ಪಾರ್ಲೆ ಚೀಸ್ಲಿಂಗ್ಸ್, ಹತ್ತೊಂಬತ್ ನೂರ ಅರವತ್ತ್ ಮೂರರಲ್ಲಿ ಪಾರ್ಲೆ ಕಿಸ್ಮಿ ಚಾಕ್ಲೇಟ್, ಹತ್ತೊಂಬತ್ ನೂರ ಅರವತ್ತಾರರಲ್ಲಿ ಪಾಪಿನ್ಸ್ ಮಾರ್ಕೆಟ್ಗೆ ತರುತ್ತೆ. ಮುಂದೆ Melody, Mango Bite, London Dairy, Crack Jack, twenty twenty, Parle Magics, Milk Bikis, Hide and Seek ನಂತ ಪ್ರಾಡಕ್ಟ್ ಗಳನ್ನ ಮಾರ್ಕೆಟ್ಗೆ ತರುತ್ತೆ. ಎರಡ್ ಸಾವಿರದ ಹನ್ನೆರಡರ ಹೊತ್ತಿಗೆ Parle-G ಭಾರತದಲ್ಲಿ ಸುಮಾರು ನಲವತ್ತು ಲಕ್ಷ ಅಂಗಡಿಗಳ ಮುಖಾಂತರ ಕಸ್ಟಮರ್ಗಳಿಗೆ ತಮ್ಮ ಪ್ರಾಡಕ್ಟ್ ಅನ್ನ ಕೊಡ್ತಿದ್ರು. ಎರಡ್ ಸಾವಿರದ ಹದಿಮೂರರ ಡೇಟಾದ ಪ್ರಕಾರ ಪಾರ್ಲೆ ಕಂಪನಿಯ ಟರ್ನ್ ಓವರ್ ಐನೂರು ಕೋಟಿಗಳು. ಕೊರೋನಾ ಟೈಮಲ್ಲಿ ಲಾಕ್ ಡೌನ್ ಆದಾಗ ಪಾರ್ಲೆ ಕಂಪನಿಗೆ ಇದರಿಂದ ತುಂಬಾ ಲಾಭ ಆಗುತ್ತೆ. ಈಗ್ಲೇ ಪಾರ್ಲೆ ಕಂಪನಿಯ ಟೋಟಲ್ ಟರ್ನ್ ಓವರ್ ಎಂಟು ಸಾವಿರ ಕೋಟಿನ ದಾಟುತ್ತೆ. ಒಂದು ಕಾಲದಲ್ಲಿ ಪಾರ್ಲೆ ಬಿಸ್ಕೆಟ್ಗೆ ಬೇಡಿಕೆ ಅದೆಷ್ಟು ಇತ್ತು ಅಂದ್ರೆ ಫ್ಯಾಕ್ಟರಿಲಿ ಪಾರ್ಲೆ ಬಿಸ್ಕೆಟ್ ಅನ್ನ ಎಷ್ಟೇ ತಯಾರು ಮಾಡಿದ್ರು ಬೇಡಿಕೆನ ಪೂರ್ತಿ ಮಾಡೋಕೆ ಆಗಲ್ಲ. ಆಗ ಪಾರ್ಲೆ ಕಂಪನಿ ಲೋಕಲ್ ಬೇಕರಿ ಮತ್ತು ಫ್ಯಾಕ್ಟರಿಗಳಿಗೆ ತಮ್ಮ ಬಿಸ್ಕೆಟ್ ನ ಸೀಕ್ರೆಟ್ ಫಾರ್ಮುಲಾನ ಕೊಟ್ಟು ಅವರ ಹತ್ರ ಬಿಸ್ಕೆಟ್ ತಯಾರಿಯ ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಳ್ಳುತ್ತೆ. ಪಾರ್ಲೆ ಕಂಪನಿ ಈ ಟೆಕ್ನಿಕ್ ಇಂದ ತಮ್ಮ ಬೇಡಿಕೆಯನ್ನು ಪೂರ್ತಿ ಮಾಡ್ಕೊಳ್ಳುತ್ತೆ, ಹಾಗೆ ತಮ್ಮ ಸಪ್ಲೈ ಚೈನ್ ಅನ್ನು ಹೆಚ್ಚಿಸ್ಕೊಳ್ಳುತ್ತೆ. Parle-G ಬಿಸ್ಕೆಟ್ಗೆ ಬಂದ ಬೇಡಿಕೆ ಬೇರೆ ಯಾವುದೇ ಕಂಪನಿಗೆ ಬಂದಿದ್ರು ಕೂಡ್ಲೆ ಆ ಕಂಪನಿ ಬಿಸ್ಕೆಟ್ ಪ್ಯಾಕ್ ನ ಬೆಲೆ ಹೆಚ್ಚಳ ಮಾಡಿ ಭಯಂಕರ ಲಾಭ ಮಾಡ್ಕೋತಿದ್ರು. ಆದ್ರೆ ಪಾರ್ಲೆ ಕಂಪನಿ ಹಾಗೆ ಮಾಡ್ಲಿಲ್ಲ. ಆರಂಭದಲ್ಲೂ ಪಾರ್ಲೆ ಕಂಪನಿ ಅಗ್ಗದ ಅಂದ್ರೆ ಕಡಿಮೆ ಬೆಲೆಯ ಬಿಸ್ಕೆಟ್ ಆಗಿತ್ತು. ಸ್ವತಂತ್ರ ಬಂದ ಎಪ್ಪತ್ತು ವರ್ಷದ ನಂತರನೂ ಈಗ್ಲೂ ಪಾರ್ಲೆ ಕಂಪನಿಯ ಬಿಸ್ಕೆಟ್ ಅಗ್ಗದ ಬಿಸ್ಕೆಟ್. ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಭಾರತದಲ್ಲಿ ಪೆಟ್ರೋಲ್ನ ದರ ಲೀಟರ್ಗೆ ಇಪ್ಪತ್ತೈದು ಇತ್ತು. ಆದ್ರೆ ಈಗ ನೂರ ಐದು ರೂಪಾಯಿ ಆಗಿದೆ. ಆದ್ರೆ ಈ ಇಪ್ಪತ್ತೈದು ವರ್ಷದಲ್ಲಿ ಪಾರ್ಲೆ ತನ್ನ ಬಿಸ್ಕೆಟ್ನ ಬೆಲೆನ ಏರಿಸ್ಲೇ ಇಲ್ಲ. ಆದ್ರೂ ಪಾರ್ಲೆ ಕಂಪನಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇನ್ನೂರ ಐವತ್ತಾರು ಕೋಟಿ ಪ್ರಾಫಿಟ್ ಅನ್ನ ಮಾಡಿದೆ. Parle-G ಬಿಸ್ಕೆಟ್ನ ಬೆಲೆ ಏರ್ತಾ ಇದೆ, ಆದ್ರೆ ಇದು ಕಸ್ಟಮರ್ಗಳ ಗಮನಕ್ಕೆ ಬರ್ದೇ ಇರೋ ರೀತಿ ಏರಿಕೆ ಆಗ್ತಾ ಇದೆ. ಪಾರ್ಲೆ ಕಂಪನಿಗೂ ಗೊತ್ತು ಕಸ್ಟಮರ್ ತಮ್ಮ ಜೇಬಿಂದ ಎಕ್ಸ್ಟ್ರಾ ಕಾಸನ್ನ ಕೊಡೋಕೆ ಒಪ್ಪಲ್ಲ ಅಂತ. ಹಿಂದೆ ಒಂದ್ಸಲ ಪಾರ್ಲೆ ತನ್ನ ಬಿಸ್ಕೆಟ್ನ ಬೆಲೆನ ಐವತ್ತು ಪೈಸೆ ಹೆಚ್ಚಿಗೆ ಮಾಡಿದಾಗ ಅವರ ಸೇಲ್ಸ್ ಕಡಿಮೆ ಆಗಿತ್ತು. ಇದರಿಂದಲೇ ಪಾರ್ಲೆ ಕಂಪನಿ ತಮ್ಮ ಬಿಸ್ಕೆಟ್ನ ಬೆಲೆನ ಏರ್ಸೋದಿಲ್ಲ. ಇದ್ರ ಬದಲಾಗಿ ಅವರು ಬಿಸ್ಕೆಟ್ನ ಕ್ವಾಂಟಿಟಿನ ಕಡಿಮೆ ಮಾಡ್ತಾರೆ. ಇದನ್ನೇ ಬಿಸ್ನೆಸ್ ಭಾಷೆಯಲ್ಲಿ ಶ್ರಿಂಕ್ಫ್ಲೇಷನ್ ಅಂತ ಕರಿತೀವಿ. ಮುಂಚೆ ನಾಲ್ಕು ರೂಪಾಯಿಗೆ ನೂರು ಗ್ರಾಂಗಳ Parle-G ಬಿಸ್ಕೆಟ್ ಬರ್ತಾ ಇತ್ತು. ಆದ್ರೆ ಈಗ ಐದು ರೂಪಾಯಿ ಕೊಟ್ರು ನಮ್ಗೆ ಐವತ್ತೈದು ಗ್ರಾಂನ Parle-G ಬಿಸ್ಕೆಟ್ ಸಿಗ್ತಿದೆ. ಇದರಿಂದಲೇ ಪಾರ್ಲೆ ಕಂಪನಿ ಪ್ರತಿ ವರ್ಷ ಲಾಭನ ಮಾಡ್ತಾ ಇದೆ. Parle-G ಬಿಸ್ಕೆಟ್ಗಳು ಬರೀ ಭಾರತದಲ್ಲಷ್ಟೇ ಅಲ್ಲ, ಪ್ರಪಂಚದ ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಮಾರಾಟ ಆಗ್ತಾ ಇದೆ. ಇದರಲ್ಲಿ U S A, U A E, U K, Canada, Australia, New Zealand ನಲ್ಲಿ Parle-G ಬಿಸ್ಕೆಟ್ನ ಸೇಲ್ಸ್ ಹೆಚ್ಚಾಗಿದೆ. ಎಷ್ಟೋ ದೇಶಗಳಲ್ಲಿ Parle-G ತನ್ನ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನು ಕೂಡ ಇಟ್ಟಿದೆ. ಚೀನಾ ದೇಶದಲ್ಲೂ Parle-G ಕಂಪನಿಯ ಮಾರಾಟ ಹೆಚ್ಚಿದೆ. ಚೀನಾ ದೇಶದಲ್ಲೂ Parle-G ಬಿಸ್ಕೆಟ್ ಅನ್ನ ಇಷ್ಟಪಟ್ಟು ತಿನ್ನೋರು ಇದ್ದಾರೆ. ಇದರಿಂದಲೇ ಚೀನಾ ದೇಶದಲ್ಲಿ Parle-G biscuit most selling ಬಿಸ್ಕೆಟ್ಗಳಲ್ಲಿ ಒಂದು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋದ ಇನ್ಫಾರ್ಮೇಶನ್ ಇಷ್ಟ ಆದ್ರೆ ಈ ವಿಡಿಯೋಗೆ ಜಸ್ಟ್ ಒಂದು ಲೈಕ್ ಅನ್ನ ಕೊಡಿ. ಇಂಥ ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನ ಆನ್ ನಲ್ಲಿ ಇಟ್ಕೊಳ್ಳಿ. So friends, thanks for watching. Have a nice day.